Hi fam, welcome back to my YouTube channel guys.
Sondekoppa bypass ಹತ್ರ ಇದೀವಿ.
ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ವ್ಲಾಗ್ ಏನಂದರೆ, ನಮ್ಮ ಅಕ್ಕ ಮಗಳು ಬರ್ಡೇ ಇತ್ತು, ನೆಲಮಂಗ್ಲಕ್ಕೆ ಹೋಗ್ತಿದ್ವಿ. ನಾವು ಸರ್ಪ್ರೈಸಾಗಿ ಹೋಗೋಣ ಅಂತ ಹೇಳ್ಬಿಟ್ಟು ಏನೂ ಹೇಳಿರಲಿಲ್ಲ. ನಮ್ಮ ದೊಡ್ಡಕ್ಕನ ಕೈಲಿ ಕಾಲ್ ಮಾಡಿಸಿ ಅವ್ರು ಮಾತ್ರ ಬರ್ತಿದ್ದಾರೆ ಅಂತೇಳಿ ಮನೆ ಎಲ್ಲಿದೆ ಅಂತೆಲ್ಲ ತಿಳ್ಕೊತಾ ಇದ್ವಿ ಅವ್ರು. ಬಟ್ ಮನೆ ಚೇಂಜ್ ಮಾಡಿದ್ರು, ಹಂಗಾಗಿ ಗೊತ್ತಿರಲಿಲ್ಲ. ಸೊ ಇವಾಗ ಮನೆಗೆ ಬಂದ್ವಿ. ಇವಾಗ ಬರ್ತಾಳೆ ನೋಡಿ, ಅವಳೇ ನಮ್ಮ ದೊಡ್ಡಕ್ಕ. ಅವಳ ಹತ್ರನೇ ಫೋನೆಲ್ಲ ಮಾಡಿಸ್ತಾ ಇದ್ವಿ.
ಹಾಯ್ ಹಾಯ್ ಮಾಡು.
ಬಂದಿದ ತಕ್ಷಣ ಹೊಟ್ಟೆ ಹಸಿತಿತ್ತು ಅಂತೇಳಿ ನಮ್ಮ ಅಕ್ಕ ದೋಸೆ ಮಾಡ್ತಾವಳೆ. ಇವ್ರು ನನಗಿನ್ನ ಮುಂಚೆಗೆ ಹೋಗಿ ಕೂತ್ಕೊಂಡು ತಿಂತಾಯಿದ್ರು. ಸೊ ಅದೆಲ್ಲ ಮುಗಿಸ್ಕೊಂಡು ಬಟ್ಟೆ ತೊಗೊಂಬರ್ಬೇಕಿತ್ತು ಪಾಪುಗೆ, ಬರ್ಡೇ ಡ್ರೆಸ್ ತರೋಣ ಅಂತ ಹೇಳ್ಬಿಟ್ಟು ಶಾಪಿಂಗ್ ಹೋಗ್ತಾಯಿದ್ದೀವಿ. ಇವಳು, ನಮ್ಮ ಭಾವ, ಲಡ್ಡು, ನಮ್ಮ ಭಾವ ಎಲ್ಲರೂ ಹೋಗ್ತಾಯಿದ್ವಿ. ಹೋಗಿ ಫೈನಲಿ ಡ್ರೆಸ್ ತೊಗೊಂಡು ಮನೆಗೆ ಬಂದ್ವಿ. ಈಗ ನಾನು ಮನೆ ಕ್ಲೀನ್ ಮಾಡಿದ್ಯಾ ಅಂತ ನಮ್ಮ ಅಕ್ಕನ ಕಾಲು ಎಳಿತಾ ಇದ್ದೆ.
ಏನು ಇಷ್ಟು ಕ್ಲೀನ್ ಮಾಡ್ಬಿಟ್ಟಿದ್ಯಾ ಮನೇನ?
ಎಣ್ಣೆ ಇದ್ದಂಗೆ ಐತೆ ಒಂದ್ ಸ್ವಲ್ಪ. ನನ್ನ ತಮ್ಮ ಏನ್ ಮಾತಾಡ್ದ?
ಈಗ ಅಡುಗೆ ರೆಡಿ ಮಾಡೋಣ ಅಂತ ಅಡುಗೆ ರೆಡಿ ಮಾಡೋಕ್ಕೆಲ್ಲ ಏನೇನು ಬೇಕೋ ಎಲ್ಲ ತಯಾರಿ ಮಾಡ್ಕೋತಾ ಇದ್ದೀವಿ. ಸೊ ನಮ್ಮ ಅಕ್ಕ ಇವಾಗ ಅಡುಗೆ ಮಾಡ್ತಾ ಇದ್ದಾಳೆ. ಆಲ್ಮೋಸ್ಟ್ ಎಲ್ಲ ಅಡುಗೆ ಅವಳೇ ಮಾಡಿದ್ದು, ನಾವು ಮಾತ್ರ ಹೆಲ್ಪ್ ಮಾಡ್ಕೊಂಡು ಕೊಟ್ವಿ.
ಅಡುಗೆ ಭಟ್ರು.
ಮಾಡ್ತಾ ಇದ್ದಾಳೆ ನೋಡಿ ನಮ್ಮ ಅಕ್ಕ.
ಬರೀ ಕೈ ಕಾಣಿಸ್ತೈತಿ. ಅಕ್ಕ ರೈಸ್ ಅನ್ಸ್ತೈತಲ್ವಾ? ನೋಡ್ರಿ, ಓದ್ತಾ ಬರೀ ಓದ್ತಾ ಇವಳು ನಂಬರ್ 1 ಓದ್ತಾ ನಮ್ಮ ಮನೆಗೆ. ಏನಕ್ಕೂ ಪ್ರಯೋಜನ ಇಲ್ಲ ಇವಳು. ಮಾಡಿದ್ರೆ ಮಾತ್ರ ಮುಂದೆ ಫಸ್ಟ್ ಪ್ಲೇಟ್ ಇಟ್ಕೊಂಡ್ ಬರ್ತಾಳ ಅನ್ನ ಅಂತ. ಹಾಯ್ ಬರ್ಡೇ ಗರ್ಲ್. ಯಾರಪ್ಪ ದುಡ್ಡು ಕೊಟ್ಟಿದ್ದು?
ನಮ್ಮ ಮುರುಳಿ ಆ ಹುಡುಗಿ ಕೈಗೆ ದುಡ್ಡು ಕಿತ್ಕೊಬಿಟ್ಟ.
ದನ ಕೈನ ಕೊಡ.
ನಾವು ಬರ್ಡೇಗೆ ಬಲೂನೆಲ್ಲ ಊದ್ಕೊಂಡು ಡೆಕೋರೇಷನ್ ಮಾಡೋಣ ಅಂತ ಅದೆಲ್ಲ ಓಪನ್ ಮಾಡಿಬಿಟ್ಟು ಬಿಟ್ಟೆಲ್ಲ ಎದುರಿಸ್ತಾ ಇದ್ವಿ ನಮ್ಮ ಅಜ್ಜಿಗೆ. ಸೊ ಅಲ್ಲಿದ್ದಾಳಲ್ಲ ಅವಳೆ ಬರ್ಡೇ ಗರ್ಲ್, ಅವಳಿಗೂ ಎದುರಿಸ್ತಾ ಇದ್ದೆ ನಾನು. ನಮ್ಮ ಅಕ್ಕ ಬೋಂಡ ಹಾಕ್ತಾಯಿದ್ರು, ನಾನು ತಿನ್ಕೊಂಡು ಅವ್ರ ಜೊತೆ ಮಾತಾಡ್ಕೊಂಡು ನಿಂತಿದ್ದೆ.
ನಮ್ಮ ಅಜ್ಜಿಗೆ ಹಾಕಕ್ ಬರ್ದಕ್ಕೆ ನಮ್ಮ ಏ ತೆಗೀರಿ ಆಚಿಕೆ ಅಂತ ಇದೆ ಮಗ. ಓ ಭವಾನಿ ಒಂದ್ ಕೈಗೆ ಎಳ್ಕೊಂಡಿದ್ದಾರೆ. ಅವ್ರ ಅಮ್ಮವ್ರು ನೋಡ್ರಿ ಬೆವರ್ತೋಗಿದ್ದಾರೆ. ಈ ವಿಡಿಯೋ ಮಾಡಕ್ ಯಾವಾಗ ಏನೋ ಒಂದ್ ಹೇಳ್ಕೊಂಡು ಹೋದ್ರು ಒಳಗೆ. ಏ ಆಗ್ತೀನಿ ಕೇಳಿಸ್ಕೊಳ್ರಿ ವಾಯ್ಸು. ಹಾ, ಇವ್ರು ರೊಚ್ಕೆದ್ದವ್ರೆ.
ಆ ಬೋರ್ಡ್
ದೂರ ಇರ್ತಾ.
ಈಗ ಹೇಳ್ರೋ ಅವಳು.
ಹೇಳೋದೇನು ಹಾರ್ಟ್ ಸೆಟ್ ಮಾಡ್ತೀರ ಬಿಡ್ರಿ.
ಹೇಳ್ರಿ, ಕ್ಲಾಪ್ಸ್ ಮಾಡ್ರಿ. ಏನು ಚೈಲ್ಡಿಶ್ಗಳಾಗಿರೋದು ನೀವು? ಫೂ ಮಾಡಮ್ಮ, ಫೂ ಮಾಡು.
ಅವಳು ರುಬ್ತಾಳ, ನೀನು ಅದು ಬಡ್ಕಂತ ಯಾಕೋ ಬಡ್ಕೊಂಡ್ಲೇ ಇಲ್ಲ.
ಅದೇ ಪುಸ್ಸಾಗ ಆಂಜನೇಯ. ನಾನೇ
ಬರ್ಡೇ ಕೇಕ್ ಎಲ್ಲ ಕಟ್ ಮಾಡಿದ್ದಾಯ್ತು. ಈಗ ಊಟ ಮಾಡೋಣ ಅಂತೇಳಿ ಅಡುಗೆ ಪಾಯಸ, ಚಿತ್ರಾನ್ನ, ಕಾಳುಳಿ, ಹಪ್ಪಳ, ಬೋಂಡ, ಅನ್ನ, ಸಾಂಬಾರು, ಹೆಸರುಬೇಳೆ ಎಲ್ಲ ಮಾಡಿದ್ವಿ. ಇವಾಗ ತಿಂತಾಯಿದ್ದೀವಿ.
Shake it. Shaky shaky, nose pink, earrings, eyelash pink pink.
ಇದು ಮಾರ್ನಿಂಗು ನಾವು ಬೇಜಾರಾಗೋ ಟೈಮ್ ಪಾಸಿಗೆ ಡ್ಯಾನ್ಸ್ ಆಡೋದು, ನಾವು ಸಾಂಗ್ ಕಂಡುಹಿಡಿಯೋದು ಅಂತೆಲ್ಲ ಆಟ ಆಡ್ತಾಯಿದ್ವಿ. ಸೊ ಮನೆಗೆ ಹೋಗೋಣ ಅಂತ ಇದ್ವಿ. ನಾನ್ ವೆಜ್ ತರಿಸಿದ್ರು. ಸಾಂಬಾರು ಮತ್ತು ಕಬಾಬ್ ಮಾಡ್ಕೊಂಡು ತಿಂತಾಯಿದ್ದೀವಿ. ಈಗೆಲ್ಲ ಹೊರಡ್ತಾ ಇದ್ದೀವಿ.
ಗೊತ್ತಿಲ್ವೇನ್ರಿ ನಿಮ್ಗೆ? ಯಾರು?
ಈ ವ್ಲಾಗಲ್ಲಿ ನನಗಿಂತ ನನ್ನ ತಮ್ಮನೇ ಜಾಸ್ತಿ ಮಾತಾಡಿದ್ದಾನೆ. ಸೊ ಎಲ್ಲ ಮುಗಿಸ್ಕೊಂಡು ಫೈನಲಿ ಮನೆಗೆ ಹೋಗೋಣ ಅಂತ ಹೋಗ್ತಾ ಇದ್ದೀವಿ ಬಸ್ಸಲ್ಲಿ. ಇದು ಪುಟ್ಟ ವ್ಲಾಗು. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ಬಾಯ್ ಬಾಯ್.